Hello hi friends, A V Kannadiga ಚಾನಲ್ಸ್ಗೆ ಸ್ವಾಗತ. ಆ್ಯಕ್ಚುಲಿ ನಾವು ಬಂದಿದ್ದೀವಿ ಪ್ರಭುತ್ವ ಮೂವಿಗೆ. ಮೂವಿ ಎಲ್ಲ ರಿವ್ಯೂ ಎಲ್ಲ ಮಾಡಿದ್ದಾಯಿತು, ಬಟ್ ಮೂವಿ ಮಾತ್ರ ಸಕ್ಕದಾಗಿದೆ, ಆಸಮ್ ಆಗಿದೆ. ಇನ್ನೊಂದೇನು ಅಂದರೆ ಮೂವಿನಲ್ಲಿ ಬಂದು ಇವತ್ತಿನ ಪ್ರಭುತ್ವ ಹೇಗೆ ನಡೀತಾ ಇದೆ ಮತ್ತು ಇವತ್ತಿನ ರಾಜಕೀಯ ಹೇಗಿದೆ ಅನ್ನೋದನ್ನು ಕ್ಲಿಯರ್ ಕಟ್ ಆಗಿ ತೋರಿಸಿದ್ದಾರೆ. ಮೂವಿನ ಎಲ್ಲರೂ ಬಂದು ನೋಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಯಾಕೆ ಅಂದರೆ ಮೂವಿಲಿ ಬಂದು ಪ್ರತಿಯೊಂದು ಸೀನು ಕೂಡ ಹೇಗೆ ನಡೀತಾ ಇದೆ, ಒಬ್ಬ ಕಾಮನ್ ಮ್ಯಾನ್ಗೆ ಎಷ್ಟು ತೊಂದರೆ ಆಗುತ್ತೆ, ಒಂದು ಸ್ಕೂಲ್ ಟೀಚರು ಒಬ್ಬ ನಾರ್ಮಲ್ ಆಗಿ ಹೋರಾಟ ಶುರು ಮಾಡಿದ್ರೆ ಅಲ್ಲಿ ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ, ಅದರಿಂದ ಏನೇನು ನಡೆಯುತ್ತೆ, ಒಬ್ಬ ಬಿಸ್ನೆಸ್ ಮ್ಯಾನ್ ಯಾವ ರೀತಿ ತೊಂದರೆ ಕೊಡ್ತಾನೆ, ಪೊಲೀಸ್ನವ್ರು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ, ಪ್ರತಿಯೊಂದನ್ನು ಕೂಡ ಇದರಲ್ಲಿ ನೀಟಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಸೊ ಮೂವಿನ ದಯವಿಟ್ಟು ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. ಇದರಲ್ಲಿ ಇನ್ನೊಂದೇನು ಅಂದರೆ ನಮ್ಮ ಚೇತನ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವರ ಸೀನನ್ನು ಮಾತ್ರ ತುಂಬ, ಅವರ ಪಾತ್ರವನ್ನು ಮಾತ್ರ ತುಂಬ ಚೆನ್ನಾಗಿ ಅದ್ಭುತವಾಗಿ ಅವರು ರೋಲ್ನ ಮೂವ್ ಮಾಡಿದ್ದಾರೆ. ಯಾಕೆ ಅಂದರೆ ಅದರಲ್ಲಿ ಬಂದು ಒಬ್ಬ ಕಾಮನ್ ಮ್ಯಾನ್ ಗ್ಯಾರೇಜ್ ಮೆಕ್ಯಾನಿಕ್ ಆಗಿ ಅದರಿಂದ ಅವರು ನೆಕ್ಸ್ಟ್ ಯಾವ್ಯಾವ ಲೆವೆಲ್ಗೆ ಯಾವ ರೀತಿ ಬೆಳೀತಾ ಹೋಗ್ತಾರೆ ಮತ್ತು ಅವರು ಗ್ಯಾರೇಜಲ್ಲಿ ಕೆಲಸ ಮಾಡೋದಕ್ಕೆ ಕಾರಣ ಏನು ಮತ್ತು ಸ್ಕೂಲ್ ಟೀಚರ್ ಯಾಕೆ ಹೋರಾಟ ಮಾಡ್ತಾರೆ, ಇದೆಲ್ಲದರ ವಿಷಯ ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಒಬ್ಬ ಪ್ರಜಾಪ್ರಭುತ್ವ ವ್ಯಕ್ತಿ ಆಗಿರೋವಂಥವನು, ಒಬ್ಬ ಕಾಮನ್ ಮ್ಯಾನ್ ಆಗಿರೋನು ಹೇಗೆ ಜೀವನನ ನಡೆಸಬೇಕು, ಯಾವ ರೀತಿ ಅವನ ಹಕ್ಕುಗಳನ್ನ ಪಡ್ಕೋಬೇಕು ಅನ್ನೋದನ್ನ ನೀಟಾಗಿ ಇಲ್ಲಿ ಎಕ್ಸ್ಪ್ಲನೇಷನ್ ಮಾಡಿ ತೋರಿಸಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಪ್ರಭುತ್ವ ಮೂವಿನ ಬಂದು ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. Thank you friends.